ಇವಾಗ ನಾವು ಟೀಗಿ ಎಲ್ಲ ಕುಡಿದು ಖಾಲಿ ಲೋಟನ ಇಲ್ಲಿ ಹಾಕ್ತಾ ಇದೀವಿ. ಆಮೇಲೆ ಎತ್ಕೊಂಡು ಹೋಗ್ಬೇಕು. ಕಸ ಎಲ್ಲ ಇಲ್ಲಿ ಹಾಕ್ಬೇಡಿ, ಆಲ್ರೆಡಿ ಫಾರೆಸ್ಟ್ ಅವರು ಬೈತಾರೆ, ಈ ಥರ ಗಲೀಜು ಮಾಡ್ತಾರೆ ಅಂತಲೇ ಕೂಡ ಒಳಗಡೆ ಬಿಡಲ್ಲ. ಹಾಗಾಗಿ ನೀವು ಟೀ ಕುಡ್ದ ಕಪ್ನ ನೀವೇ ಸೇಫ್ಟಿಯಾಗಿ ಡಸ್ಟ್ಬಿನಲ್ಲಿ ತಗೊಂಡೋಗಿ ಹಾಕಿ. ಹಾಗಾಗಿ ಎಲ್ಲೂ ಗಲೀಜು ಮಾಡಬೇಡಿ. ಬನ್ನಿ ನೋಡಿ,
ಜಾಗದಲ್ಲಿ ಬಂದು ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿತೀವಿ ಚೆನ್ನಸ್ವಾಮಿ ಹೆಸರಲ್ಲಿ.
ಟೀ ಕುಡಿಬೇಕು, ಬ್ಲ್ಯಾಕ್ ಟೀ. ಬ್ರೋ. ಹಾಂ,
ಇದು ಒಂದು ವಿಶೇಷ.
ನಮ್ಮ ಭಾವ ಇಲ್ವಾ? ಅಯ್ಯೋ, ನಮ್ಮ ಭಾವನ್ನ ಕರ್ಕೊಂಬಂದಿಲ್ವಾ ಇಲ್ಲಿ?
ವೀರ ಸ್ವಲ್ಪ ಪುರಿ ಕೊಡಪ್ಪ ತಿನ್ನೋಕ. ಇದು ಒಂದು ವಿಶೇಷ, ಕಡ್ಲೆಪುರಿ ತಿನ್ನೋದು ಚೆನ್ನಸ್ವಾಮಿ ದೇವಸ್ಥಾನದಲ್ಲಿ ಬಂದು ಬ್ಲ್ಯಾಕ್ ಟೀ ಕೊಡೋದು. ಈ ಬ್ಲ್ಯಾಕ್ ಟೀ ಕುಡಿದ್ರೆ ಅಮೃತ ಇದ್ದಂಗೆ. ಒಂದ್ಸರಿ ಬಂದು ನೀವು ನೋಡಿ. ನೋಡಿ, ಮೈಸೂರು ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ. ಯಾರ ಎತ್ಕೋತಾರ ಮಡಗೆ ಬಕೆಟ್ ಹತ್ತಾಗ ಎತ್ಕೋ ಹೋಗೋಣ ಮರೆಯ.
ಇವಾಗ ಎಲ್ಲ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ನಾವು ಇಲ್ಲಿಂದ ಸುಮಾರು 2 ಕಿಲೋಮೀಟರ್ ಇದೆ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ ಇಲ್ಲಿಂದ. ಇವರು ಇನ್ನೂ ಅಡುಗೆ ಮಾಡ್ತಿರ್ತಾರೆ. ನಾವು ಇವಾಗ ದೇವಸ್ಥಾನಕ್ಕೆ ಇಲ್ಲಿಂದ ನಿಮಗೆ ಕಾಣಿಸ್ತಿರ್ಬೋದು ನನ್ನ ಹಿಂದೆ ದಾರಿ, ಆ ದಾರಿಯಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಬನ್ನಿ ಇವಾಗ ಹೋಗೋಣ, ಕಾಡು ಒಳಗಡೆ ಇರುವಂಥ ದೇವಸ್ಥಾನಕ್ಕೆ ಹೋಗೋಣ. ಸುಮಾರು ಒಂದು 2 ಕಿಲೋಮೀಟರ್ ಟ್ರೆಕ್ ಮಾಡೋದಿರುತ್ತೆ. ಬನ್ನಿ, ಇನ್ನೂ ಸಾಕಷ್ಟು ಜನ ಮುಂದೆ ಹೋಗ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ನೋಡಿ, ನನ್ನ ಹಿಂದೆನೂ ಕೂಡ ಅಷ್ಟು ಜನ ಬರ್ತಾ ಇದ್ದಾರೆ. ಬನ್ನಿ, ಹೆಂಗಿದೆ ನೋಡಿ ಕಾಡಿನ ಒಳಗಡೆ ಇರುವಂಥ ದೇವಸ್ಥಾನ. ನೋಡಿ ಹೆಂಗೆ ಮುಳ್ಳೆಲ್ಲ ಚುಚ್ತಾ ಇದೆ. ನೋಡಿ, ಕಾಡು ಒಳಗಡೆ ನೇಚರ್ ಒಳಗಡೆ ಇರುವಂಥ ದೇವಸ್ಥಾನ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಬ್ಯಾಗೆಲ್ಲ ಹೆಂಗೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಜನ ಬರ್ತಾರೆ. ನಾವು ಇವಾಗ ಸದ್ಯಕ್ಕೆ ಅಲ್ಲೇ ಅಡುಗೆ ಮಾಡ್ತಾಯಿದ್ರು. ಅವ್ರು ಇನ್ನೂ ಕೂಡ ಕೆಳಗಡೆ ಅಡುಗೆ ಮಾಡಿ ಮೇಲಕ್ಕೆ ಬರ್ತಾರೆ. ಹಾಗಾಗಿ ಇನ್ನೂ ದೇವಸ್ಥಾನಕ್ಕೆ ಕೆಲವು ಜನ ಹೋಗಿದ್ದಾರೆ, ಹೋಗ್ತಾನೂ ಇದ್ದಾರೆ. ಇನ್ನೂ ಕೂಡ ನಿಮ್ಮ ದೃಶ್ಯದಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ ಕಾಡು ಒಳಗಡೆ ಹೆಂಗಿದೆ ಅಂತ.
ನೋಡಿ ಎಷ್ಟು ಇನ್ನೂ ಸಾಕಷ್ಟು ಜನ ಬರ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಬರ್ತಾರೆ, ಮಕ್ಕಳಾಗ್ಬೋದು, ವಯಸ್ಸು ಆದವ್ರಾಗ್ಬೋದು, ಇನ್ನೂ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಬನ್ನಿ ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಬಂದರೆ ಆಗೋ ಖುಷಿ ಇದೆಯಲ್ಲ ತುಂಬಾ, ಅದನ್ನು ಹೇಳೋಕ್ಕಾಗಲ್ಲ. ಇಂಥ ಜಾಗಗಳಿಗೆ ಬಂದು ನೋಡಿದಾಗ ಸಿಗೋ ಖುಷಿ ಇದೆಯಲ್ಲ, ಅದಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಬನ್ನಿ ಇವಾಗ ನಾನು ನಮ್ಮ ದೋಸ್ತ್ ಮಹೇಶ್ ಇಬ್ಬರೂ ಕೂಡ ಜೊತೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಕಾಣಿಸ್ತಾ ಇದೆಯಲ್ಲ ಆ ಬೆಟ್ಟ ಮೇಲೆ ಹತ್ಬೇಕು. ಬನ್ನಿ, ಇನ್ನೂ ನಡೆಯೋದಿದೆ ಸಾಕಷ್ಟು. ಇವಾಗ ಸದ್ಯಕ್ಕೆ ನಾವೊಂದು ಅರ್ಧ ಕಿಲೋಮೀಟ್ರ್ ಮಾತ್ರ ನಡೆದಿರೋದು. ನೋಡಿ ಹೆಂಗಿದೆ ಅಂತ ಜಾಗ ನೋಡಿ, ಹತ್ಕೊಂಡು ಹೋಗ್ಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಬೆಟ್ಟ ಮೇಲೆ ಹತ್ಬೇಕು ನಾವು. ಬನ್ನಿ ನೋಡಿ, ಬ್ಯಾಗೆಲ್ಲ ತಲೆ ಮೇಲೆ ಇಟ್ಕೊಂಡು ಅಕ್ಕ ಎತ್ಕೊಂಡು ಹೋಗ್ತಾವ್ರೆ. ನೋಡಿ ಹೆಂಗಿದೆ ನೇಚರು ಅಂತ. ಕಾಡೊಳಗಡೆ ಹೋಗ್ತಾ ಇದೀವಿ ಇವಾಗ. ಇನ್ನೂ ಹೋಗ್ತಾ ಹೋಗ್ತಾ ನಮಗೆ ಇನ್ನೂ ಏನೇನು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಇನ್ನೂ ಏನೇನು ವಿಷಯ ನಿಮ್ಗೆ ತಿಳಿಸ್ಬೋದು. ಬನ್ನಿ, ನಿಮಗೆ ಹೋಗ್ತಾ ಇನ್ನೂ ಸಾಕಷ್ಟು ಮಾಹಿತಿನ ಕೊಡ್ತೀನಿ. ಕೊನೆವರೆಗೂ ಈ ವಿಡಿಯೋ ನೋಡ್ತಾ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಬನ್ನಿ ಹೋಗೋಣ. ಇನ್ನೂ ಮುಂದೆ ಇನ್ನೂ ಸಾಕಷ್ಟು ದೂರ ಬೆಟ್ಟ ಹತ್ತೋದಿದೆ. ಅಲ್ಲೂ ನೋಡಿ, ಅಲ್ಲೂ ಒಂದು ಬೆಟ್ಟ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನೋಡಿ ಹೆಂಗಿದೆ, ಅಪ್ಪಾಗ್ತಾ ಇದೆ ಇಲ್ಲಿಂದ ಹತ್ತೋದಕ್ಕೆ. ನೋಡಿ ಹೆಂಗ್ ಹತ್ತಾ ಇದಾರೆ ಲೈನಾಗಿ ಅಂತ. ಮುಂದೆನೂ ಹತ್ತಾ ಇದ್ದಾರೆ, ಹಂಗೆ ಹಿಂದೇನೂ ಕೂಡ ಬರ್ತಾ ಇದ್ದಾರೆ ಜನ. ನೋಡಿ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಕೂಡ ಇನ್ನೂ ಬರ್ತಾನೆ ಇರ್ತಾರೆ. ಸುಮಾರು ಅನ್ಕೊಂಡಂಗೆ 1,000 ಜನ ಬಂದಿರ್ಬೋದು ಅನ್ಕೊಂತೀನಿ. ಅದನ್ನಂತೂ ಕೌಂಟ್ ಮಾಡೋಕ್ಕಾಗಲ್ಲ, ಅಷ್ಟು ಜನ ಬರ್ತಾ ಇದ್ದಾರೆ. ಬನ್ನಿ ಇವಾಗ ಜಾಗ ಅಂತೂ ಫುಲ್ ಟಪ್ಪಾಗ್ತಾ ಇದೆ. ನೋಡಿ ಹೆಂಗಿದೆ ಅಂತ. ಕಾಡೊಳಗಡೆ ಇರುವಂಥ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ನೋಡಿ ಹೊಟ್ಟೆ ಹಸ್ಬಿಟ್ಟೈತೆ, ನಿಧಾನ ಹತ್ತವ್ರೆ. ಯಾಕಕ್ಕ ನಿಧಾನ ಹತ್ತಾ ಇದ್ರ, ಜೋರಾಗಿ ಹತ್ತಿ ಯಾಕ? ಯಾಕಕ್ಕ
ಹೋಯ್ತಾ ಗುರು.
ಹತ್ತಿ ಹತ್ತಿ ಮೇಲೆ ಹತ್ತಿ, ಇನ್ನೂ ಸಾಕಷ್ಟು ದೂರ ಹೋಗೋದಿದೆ. ಹಾಗಾಗಿ ನೆಕ್ಸ್ಟ್ ನೀವು ಬರೋದಾದ್ರೆ ನಿಮ್ಮ ಫ್ಯಾಮಿಲಿ ಜೊತೆಗೂ ಬರ್ಬೋದು. ಬಟ್ ಆದರೆ ಇದು ಯಾವ ಟೈಮಲ್ಲಿ ಹೋಗ್ತಾರೆ ಅಂತ ನಿಮ್ಗೆ ಹಿಂದೆನೇ ತಿಳಿಸಿದ್ದೀನಿ. ಅಂಥ ಟೈಮಲ್ಲಿ ಬಂದರೆ ಈ ಥರ ಜಾಗಕ್ಕೆ ಹೋಗಕ್ಕೆ ಸಾಧ್ಯ. ಬನ್ನಿ ನೋಡಿ, ಇನ್ನು ಮೇಲೆ ಹೋಗ್ತಾ ಹೋಗ್ತಾ ನೇಚರು ಅಷ್ಟು ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ. ನೋಡಿ ಹೆಂಗೆಲ್ಲ ಹತ್ಕೊಂಡು ಹೋಗ್ಬೇಕು. ನೋಡಿ ಆನೆ ಲಜ್ಜಿ ಕೂಡ ಕಾಣಿಸ್ತೆ. ಕಾಡೊಳಗಡೆ ಯಾವ ಪ್ರಾಣಿ ಬೇಕಾದ್ರೂ ಇರ್ಬೋದು, ಬಟ್ ಆದರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆ ಥರ ಯಾವುದೋ ಪ್ರಾಣಿ ನಮಗೆ ಸಿಗಲ್ಲ. ಯಾಕಂದರೆ ಇದು ದೇವರ ಸಹಕಾರ ಇರುತ್ತೆ. ಹಾಗಾಗಿ ನಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ಇಲ್ಲಿ. ಬನ್ನಿ ನೋಡಿ ಹೆಂಗೆ ಹತ್ತಾ ಇದ್ದಾರೆ. ಇನ್ನೂ ಲೇಡೀಸ್ ಎಲ್ಲ ಹತ್ತಾ ಇದ್ದಾರೆ, ಇನ್ನೂ ಸಾಕಷ್ಟು ಜನ ಬರೋರು ಇದ್ದಾರೆ. ನೋಡಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಬರೀ ರೋಡಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ, ಇಂಥ ಜಾಗದಲ್ಲೂ ಜನ ಜಾಸ್ತಿ ಆದಾಗ ಟ್ರಾಫಿಕ್ ಜಾಮ್ ಆಗುತ್ತೆ. ನೋಡಿ ಎಷ್ಟು ಕಷ್ಟಪಟ್ಟು ಹತ್ಕೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ ಅಂತ.
ಹೌದು, ತುಂಬಾ ಶ್ರಮ ಪಡ್ತಾ ಇದೀವಿ.
Wow, super. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ನೋಡಿ, ಈ ತರ ಕಾಡೊಳಗಡೆ ದೇವಸ್ಥಾನಕ್ಕೆ ಹತ್ಕೊಂಡು ಹೋಗ್ಬೇಕು. ನೋಡಿ ಹಾಗೆ ಎಲ್ಲರೂ ಒಂದು ಕೈ ತೋರಿಸಿ ಅಂತ ಕೇಳ್ತಾ ಇದ್ರೆ ಅವ್ರು ಹಂಗೇ ಹತ್ಕೊಂಡು ಹೋಗ್ತಾ ಇದ್ದಾರೆ. ಸುಸ್ತಾಗ್ಬಿಟ್ಟಿದೆ ನಮಗೂ ಕೂಡ, ಏನ್ ಮಾಡೋಣ. ಹಾಗಾಗಿ ನೋಡಿ ನಾವು ಕೂಡ ಕೂತ್ಕೊಂಡಿದೀವಿ. ಸುಸ್ತಾಗ್ಬಿಟ್ಟಿದೆ ಗುರು, ಏನ್ ಮಾಡೋಣ ಗುರು, ಮೊದಲೇ ನಮ್ಮ ಬಾಡಿ ವೀಕು ಗುರು. ಅಯ್ಯೋ ನೋಡಿಲಿ ನೋಡಿ ನಮ್ಮ ಅಕ್ಕವರು ಕೂಡ ಈ ಏಜಲ್ಲಿ ಬೆಟ್ಟ ಹತ್ತಾ ಇದ್ದಾರೆ ಅಂದ್ರೆ ಒಂದು ಖುಷಿ ಪಡೋ ವಿಷಯ.
ಕಣಿ ಅಂತ ನಾ ದೊಡ್ಡ ಇಟ್ಕೊ ಹೋಯ್ತೀಯಲ್ಲಪ್ಪ.
ನೋಡಿ ನೋಡಿ ಹೆಂಗ್ ಓಡ್ತಾ ಇದ್ದಾರೆ. ಉಗ್ಗೇ ಮಾದಪ್ಪ, ಉಗ್ಗೇ ಮಾದಪ್ಪ, ಉಗ್ಗೇ ಮಾದಪ್ಪ. ನೋಡಿ ಎಷ್ಟು ನಮ್ಮ ಹುಡುಗರು ಎಷ್ಟು ಜೋಸಲ್ಲಿ ಹತ್ತಾ ಇದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಹೆಂಗಿದೆ ಜಾಗ ಅಂತ. ಹಾಗಾಗಿ ನಿಮ್ ಕೈಲಾದ್ರೆ ನೆಕ್ಸ್ಟ್ ವರ್ಷ ಬನ್ನಿ ಅಂತ ಕೇಳ್ತಾ ಇನ್ನೂ ಹತ್ತೋಣ, ಇನ್ನೂ ಸಾಕಷ್ಟು ದೂರ ಹತ್ತದಿದೆ. ನೋಡಿ ಜಾಗ ಹೆಂಗಿದೆ ಅಂತ.
ನೀವು ನೂಲಾಗ ಬುಟ್ಟನ ಕಣ್ಣಿ ನಿಮ್ನೆಲ್ಲ ದಾರ ಕಡಗ ಎಳೆಯಕ. ಹಾ, ದಾರ ಕಡಗ ಬುಟ್ಟನ ನೂಲಾಗನ ಕಣ್ಣಿ ಎಲ್ಲಾರನು ಎಳತಾವನ ಈಗ ಹಗ್ಗದಲ್ಲಿ.
ನಮ್ಮೂರವರೇ ಆದ ನಮ್ಮ ಅಕ್ಕವ್ರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಕ್ಕ, ಎಲ್ಗೋಯ್ತಾ ಇದೀಯಾ?
ನಾವ್ ಹೋಯ್ತೀವಿ, ನಾವ್ ಚೆನ್ನಸ್ವಾಮಿ ಓರ್ಬಗ.
ಎಲ್ಗೆ? ವರ್ಬ್ಗ. ಎಷ್ಟು ವರ್ಷ ಬಂದಿದ್ಯಾ ಅಕ್ಕ ನೀನು?
ಹಾ, ನಾವು ಚಿಕ್ಕನಿಂದ ಬಂದೀವಿ, ಇವತ್ ಬಂದಿವ ಮ್ಯಾಲ ಫೈನ್ ಆಗದ.
ಓ ಸೂಪರ್. ಹೆಂಗಿದೆ ಮೇಲೆ ನೋಡೋದಕ್ಕೆ? ಹೌದಾ? ಹೆಸರು ಸಾಂಗ್ ಹಾಕು ಮತ್ತೆ ನೋಡೋಣ.
ಹಾಕು ನೀನಿಯ.
ಹಾಕು. ಮಾದಪ್ಪ, ಉಗ್ಗೇ ಮಾದಪ್ಪ, ಉಗ್ಗೇ ಮಾದಪ್ಪ. ರೋಡಲ್ಲಿ ಟ್ರಾಫಿಕ್ ಜಾಮ್ ಆಗೋದು ನೋಡಿರ್ತೀರಾ, ಮತ್ತೆ ಬೆಂಗಳೂರಲ್ಲಿ ಟ್ರಾಫಿಕ್ ಆಗೋದ್ ಜಾಮ್ ಆಗೋದನ್ನ ನೋಡಿರ್ತೀರಾ. ಆದ್ರೆ ನೋಡಿ ಈ ತರ ಬೆಟ್ಟದಲ್ಲೂ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದ್ರೆ ನೋಡಿ ಹೆಂಗಿದೆ, ಎಲ್ಲ ಎಷ್ಟು ಜೋಸಲ್ಲೇ ಹತ್ತಾ ಇದಾರೆ ಅಂತ. ಸೂಪರ್ ಎಂಜಾಯ್ ಮಾಡ್ಕೊಂಡು ಹತ್ತಾ ಇದಾರೆ. ನೋಡಿ ಹೆಂಗೆಲ್ಲ ಟ್ರಾಫಿಕ್ ಜಾಮು ನೋಡಿ, ಅಲ್ಲಿ ಅಲ್ಲಿ ಹೈಟಲ್ಲಿ ಅಲ್ಲಿ ಗಂಟ ಹತ್ತಾ ಇದಾರೆ ನೋಡಿ. ಹೋಗ್ತಾ ಹೋಗ್ತಾ ಡೀಪ್ ಆಗ್ತಾ ಇದೆ ನೋಡಿ. ನಮ್ ಹಿಂದೆನೂ ಕೂಡ ಬರ್ತಾ ಇರೋದೆ, ಎಷ್ಟು ಜನ ಬರ್ತಾ ಇದಾರೆ ನೋಡಿ. ಅಲ್ಲೂ ಕೂಡ ಒಳಗಡೆಯಿಂದ ಹೋಗ್ತಾ ಇದಾರೆ, ಈ ಕಡೆನೂ ಕೂಡ ಬರ್ತಾ ಇದಾರೆ ನೋಡಿ. ಎಷ್ಟು ಜೋಸಾಗಿ ಹತ್ತಾ ಇದಾರೆ ನಮ್ಮೂರವರು ನೋಡಿ, ಹೆಂಗ್ ಜೋಸಲ್ಲಿ ಬರ್ತಾ ಇದಾರೆ ಅಂತ ನೀವೇ ನೋಡ್ತಾ ಇದ್ದೀರಲ್ವಾ. ಬನ್ನಿ ಹೋಗೋಣ ಬಾ ಸ್ವಾಮಿ.
ಸ್ವಲ್ಪ ಹತ್ತಿದಕ್ಕೂ ಕೂಡ ಟಯರ್ಡ್ ಆಗ್ತಾ ಇದೆ, ಟ್ರಾಫಿಕ್ಕು ಜಾಮ್ ಆಗ್ತಾ ಇದೆ. ಬೆಂಗಳೂರಲ್ಲಿ ಮಾತ್ರ ಆಗೋದು ಟ್ರಾಫಿಕ್ ಜಾಮ್ ಅನ್ಕೊಂಡಿದ್ದು, ಈ ಬೆಟ್ಟದಲ್ಲೂ ಕೂಡ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು, ಯಾಕಂದ್ರೆ ಆ ದೃಶ್ಯನ ನೀವು ನೋಡ್ತಾ ಇದ್ದೀರಾ. ನೋಡಿ ಫುಲ್ ಜಾಮ್ ಆಗಿದೆ. ಹಿಂದೆನೂ ಕೂಡ ಸಾಕಷ್ಟು ಜನ ನಿಂತಿದ್ದಾರೆ ನನ್ನ ಹಿಂದೆ. ನೋಡಿ ನಮ್ಮ ಅಣ್ಣವರು ಕೂಡ ಇವಾಗ ಸಿಕ್ಕಿದ್ದಾರೆ, ಹಾಗಾಗಿ ಇವರು ಕೂಡ ಬರ್ತಾ ಇದ್ದಾರೆ. ನೋಡಿ ಹೆಂಗಿದೆ ಕಾಡು, ಕಾಡು ಒಳಗಡೆ ಹೆಂಗ್ ಹತ್ಕೊಂಡು ಹೋಗ್ಬೇಕು ಅಂತ. ಅಯ್ಯೋ ಯಪ್ಪ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಹೆಂಗ್ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ ನೋಡಿ ಇಲ್ಲಿ ನೋಡಿ ನೋಡಿ ಹೆಂಗ್ ಹತ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಕೂಡ ಈ ಕಡೆಯಿಂದನೂ ಬರ್ತಾ ಇದ್ದಾರೆ ನೋಡಿ. ಈಸಿ ಆಗ್ಲಿ ಅಂತ ದೊಣ್ಣೆಗಳನ್ನ ಕೈಯಲ್ಲಿ ಹಿಡ್ಕೊಂಡು ಹತ್ತಾ ಇದ್ದಾರೆ ನೋಡಿ. ಇನ್ನು ಸಾಕಷ್ಟು ಜನ ಕೂಡ ಬರ್ತಾ ಇದ್ದಾರೆ ನೋಡಿ. ಇನ್ನು ಹುಡುಗರು ಕೂಡ ಬರ್ತಾ ಇದ್ದಾರೆ. ಎಷ್ಟು ಜೋಸಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ನಿಮಗೆ ಕೇಳಿಸ್ತಾ ಇರ್ಬೋದು ಅವ್ರು ಹೆಂಗ್ ಕೂಗ್ತಾ ಇದ್ದಾರೆ ಅಂತ. ನೋಡಿ ನೋಡಿ ಎಷ್ಟು ಜೋಸಲ್ಲಿ ಕೂಗ್ತಾ ಇದ್ದಾರೆ. ಬನ್ನಿ ನೋಡಿ ಈ ಜಾಗ ಹೆಂಗಿದೆ. ಸುಮಾರು ಒಂದು 2 ಕಿಲೋಮೀಟರ್ ಹತ್ಕ ಬಂದಾಗ ನಮಗೆ ಈ ತರ ಜಾಗ ಟಾಪಲ್ಲಿ ನೋಡಕ್ಕೆ ಸಿಗುತ್ತೆ. ನೋಡಿ ನನ್ನ ಸುತ್ತ ಹೆಂಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಏನಾಯ್ತಕ್ಕ? ನೋಡಿ ಇವರು ಪಾಪ ನಡಿಯಕ್ಕಾಗಲ್ಲ ಅಂತ ಕೂತ್ಕೊಬಿಟ್ಟಿದ್ದಾರೆ ಕೈಯಲ್ಲಿ ಬಿಲ್ ಹಿಡ್ಕೊಂಡು. ನೋಡಿ ಇಲ್ಲೂ ಕೂಡ ಸಾಕಷ್ಟು ಜನ ರೆಸ್ಟ್ ತಗೊಂತಾ ಇದ್ದಾರೆ. ಅತಿ ಅತಿ ಸುಸ್ತಾಗಿರ್ತಲ್ಲ, ಹಾಗಾಗಿ ನೋಡಿ ಇಲ್ಲೂ ಕೂಡ ರೆಸ್ಟ್ ತಗೊಂತ ಕಾಣಿಸ್ತಾ ಇರ್ಬೋದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ, ಇನ್ನೂ ಸಾಕಷ್ಟು ದೂರ ಹೋಗ್ತಾ ಇದ್ದಾರೆ. ಅಲ್ಲೂ ಕೂಡ ಜಾಗ ನೀರು ಹರಿದಿರೋ ಕಾರಣದಿಂದ ನೋಡಿ ಹೆಂಗಿದೆ ಅಂತ. ನೋಡಿ ನೋಡಿ ಹೆಂಗಿದೆ ನೇಚರ್ ಒಳಗಡೆ ದೇವಸ್ಥಾನ ನೋಡಿ ಹೆಂಗಿದೆ ಅಂತ. ಕಷ್ಟಪಟ್ಟು ಹತ್ತುತ್ತಾ ಇದ್ದಾರೆ ಅಂತ ನೋಡಿ. ನೋಡಿ ಈ ತರ ಎಲ್ಲ ನೀರರಿದು ಹಳ್ಳಾಗಿರೋ ಕಾರಣದಿಂದ ಇಲ್ಲಿ ಕೂಡ ಟ್ರಾಫಿಕ್ ಆಗುತ್ತೆ. ಹಾಗಾಗಿ ನಾವು ಕೂಡ ಹತ್ತಾ ಇದೀವಿ. ಹುಡುಗರು ಕೂಡ ಫುಲ್ ಜೋಸಲ್ಲಿದ್ದಾರೆ. ನಿಮಗೆ ಕಾಣಿಸ್ತಾ ಇರ್ಬೋದು ನಾನು ಹತ್ತಿ ಹತ್ತಿ ನನ್ನ ಮುಖದಲ್ಲಿ ಬೆವರು ಬರ್ತಾ ಇದೆ. ಹಾಗಾಗಿ ಬನ್ನಿ ನೋಡಿ ಇನ್ನೂ ಸಾಕಷ್ಟು ಮೇಲೆ ಕೂತ್ಕೊಂಡಿದ್ದಾರೆ. ನೋಡಿ ಇಲ್ಲಂತೂ ಜೋಸಲ್ಲಿ ಹುಡುಗರು ಕೂಗಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಜನ ಬರ್ತಾ ಇದ್ದಾರೆ. ಸಾಗರದಂತೆ ಕಾಣಿಸ್ತಾ ಇರುವುದು. ಈ ವರ್ಷನೇ ಇಷ್ಟು ಜನ ಕಾಣಿಸ್ತಾ ಇದ್ದಾರೆ. ಸಿಕ್ಕಾಬಟ್ಟೆ ಜೋಸಲ್ಲಿ ಎಲ್ಲ ಬೆಟ್ಟನ ಜೈ ಮಾದೇಶ ಅಂತ ಹತ್ತಾ ಇದ್ದಾರೆ. ಕಾಣಿಸ್ತಾ ಇರ್ಬೋದು ನಮ್ಮ ಅಕ್ಕ ಕೂಡ ಸುಸ್ತಾಗ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಎಲ್ಲರೂ ಅಲ್ಲಿಂದ ಹತ್ತಿ ಹತ್ತಿ ಸುಸ್ತಾಗಿ ಕೂತಿದ್ದಾರೆ. ಹಾಗೆ ನಮ್ಮ ಮಾವನು ಕೂಡ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಮಾವನ್ನ ಕೇಳೋಣ ಬನ್ನಿ. ಮಾವ ಹೆಂಗಿತ್ತು ಮಾವ ಇದು?
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಅದ್ಭುತವಾಗಿದೆ.
ಚೆನ್ನಾಗಿದೆಯಾ? ಬರ್ಬೋದಾ? ಹಾ
ವರ್ಷಕ್ಕೊಂದ್ಸರಿ ಬರೋದು ಇದು.
ಓಕೆ.
ತುಂಬ ಚೆನ್ನಾಗಿದೆ.
ಹಾ
ಇದನ್ನ ದರ್ಶನ ಮಾಡೋದು ಒಂದು ಭಾಗ್ಯ.
ಹಾಗಾಗಿ ಬನ್ನಿ ನಮ್ಮ ಮಾವ ಹತ್ರ ಕೇಳಿ. ನಮ್ಮ ಅತ್ತೆನೂ ಕೂಡ ಕಡ್ಡಿ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ನೋಡಿ.
100%.
ನೋಡಿ ಇಲ್ಲೂ ಕೂಡ
ನಿಮ್ಮ ಚೋಜುಗಾರ ಚೋಚು ಮಲ್ಲಿಗೆ ಮಾದೇವ ನಿಮ್ಮ ಸಡನಾಡಿ ಬರುವಾಗ ಬಾಳೆದೆಂದು ಶರಣಂದೆ ಮಾದೇವ ನಿಮ್ಮ ಚೋಜುಗಾರ ಚೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮೇಲೆ ದುಂಡು ಮಲ್ಲಿಗೆ ಮಲ್ಲಿಗೆ.
ಹೇಳಿ ಯಾಕೆ
ಸಾಲೂರು ಮಠದಲ್ಲಿ ಸಂಪಿಗವನದಲ್ಲಿ ಸಾವಿರಕ್ಕೊಂದು ಮುಡಿದಾರ ಮಾದೇವ ನಿಮ್ಮ.
ನಿಧಾನ ನಿಧಾನ ನಿಧಾನವಾಗತ್ತಿ,
ಆಮೇಲೆ ಇಬ್ರು ಬೀಳ್ಬೇಕಾಯ್ತು. ಇಬ್ರಲ್ಲ.
ಇನ್ನೊಂದು ಸ್ವಲ್ಪ ದೂರ.
ಅಣ್ಣ ಒಂಚೂರು ಕಡ್ಡಿ ಕೊಡೋಣ.
ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ದಣ್ಣೆ
ನಿಧಾನ ನಿಧಾನ. ಮಾನ ಮರ್ಯಾದೆ ಕಲಿಬೇಡ.
ನೋಡಿ ಇನ್ನು ಹೆಂಗಿದೆ ಬೆಟ್ಟ ಅಂತ. ಇನ್ನು ಸಾಕಷ್ಟು ಜನ ಹತ್ತಾ ಇದ್ದಾರೆ, ಅಲ್ಲೂ ಕೂಡ ಹತ್ಕೊಂಡು ಹೋಗ್ಬಿಟ್ರು. ನಾವು ಹಿಂದೆ ಇನ್ನೂ ಹೋಗ್ತಾ ಇದೀವಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ನನ್ನ ಹಿಂದೆನೂ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಕ್ಯೂ ಹೆಂಗ್ ಬರ್ತಾ ಇದೆ ಅಂದ್ರೆ ನಿಧಾನವಾಗಿ ಒಬ್ರು ಹೋದ್ಮೇಲೆ ಒಬ್ರು ನಿಧಾನವಾಗಿ ಹತ್ತಾ ಇದ್ದಾರೆ ಬೆಟ್ಟನ. ಯಾರು ಆಯಾಸ ಮಾಡ್ಕೊಳ್ಳೇ ಹತ್ಬೇಕು ಅಂತ ಕೇಳ್ತಾ ಈ ವಿಡಿಯೋದಲ್ಲಿ. ನಿಧಾನವಾಗಿ ಸ್ಲಿಪ್ ಆಗೋ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಬೆಟ್ಟ ಈ ಥರ ಇರೋದ್ರಿಂದ ನಿಧಾನವಾಗಿ ಹತ್ಬೇಕು ಅಂತ ಕೇಳ್ತಾ ಇದ್ದೀನಿ ನಿಮ್ಮನ್ನ ಯಾರೇ ಬಂದರೂ ಕೂಡ. ನೋಡಿ ಎಷ್ಟು ಡೀಪಾಗಿ ಇದೆ ಜಾಗ ನೋಡಿ, ಹಿಂಗೆ ಹತ್ಕೊಂಡು ಹೋಗ್ಬೇಕು ಬೆಟ್ಟದ ಮೇಲೆ ಹೋಗ್ಬೇಕು ಅಂದರೆ. ಬನ್ನಿ
ಒಂದು ದೊಡ್ಡಪುರದಲ್ಲಿ ಇರೋದೇ ವೇಸ್ಟ್ ಅವನು. ಅಯ್ಯ ಇಲ್ಲಿ ಯಾಕಂದ್ರೆ ದಂಡ ಅವನೇನು ಏರ್ಬಿಟ್ಟಕನ ಯಾರು ವಯಸ್ಸಾದವ್ರು ಹಿಂಗೆ ಕೈ ಹಿಡ್ಕೊಬತ್ತಾ. ಅಯ್ಯ ಬನ್ನಿ ಬಾ, ಸರಿ ಕಟ್ಸ್ತಾರೆ, ಕಟ್ಸ್ಕೊಳಮ್ಮ ಸರಿ. ಮದಾಗ ಏನು ಹಿಂಗೆ ಕೇಳ್ತಾ ಇಲ್ವಾ?
ಕೇಳ್ತದ.
ಹಾಂ, ನೀ ತಲವರಾಗಿ ಏನಾರ ಒಂದು ಮಾಡೋರ್ಗ
ಆ ಬಸ್ಸು ಸರ್ಪನ ಹಾದಿ ಕಾಣೆಯ ಸ್ವಾಮಿ ನಿನ್ನ
ಎತ್ಕೊಳ್ ಬನ್ನಿ ಭಯ, ನೀವು ಯಾಕೆ ಬರ್ತೀನಿ?
ಏನೋ ಬಂದ್ಬಿಟ್ಟು ಕಪ್ಪ
ಹಾಂ ಓಕೆ,
ಸೂಪರ್. ನಾವು ದೊಣ್ಣ ಉರ್ಕೋಕು ಅದು ಹೇಳಕ್ಕೆ
ಅಪ್ಪ ಕೊಡ್ತೀರ.
ಅದಿಯಪ್ಪ.
ಇನ್ಯಾಲ
<laughs> ಕೈ ಹಿಡ್ಕೊಂಡ್ರೆ ಶಿವಯ್ಯ.
ಏನಲ್ಲ ಅಲ್ಲಿ
ನೋಡಿ ಎಷ್ಟು ಹಳ್ಳಿ ಕಡೆ ಬಂದಾಗ ನಿಮ್ಗೆ ನೋಡಕ್ಕೆ ಸಿಗುತ್ತೆ. ನೋಡಿ ಈ ತರ ಖುಷಿ ಕೂಡ ಈ ತರ ಜಾಗದಲ್ಲಿ ಬಂದು ನಮ್ಮ ದೇವರು ಇದಾನೆ ಅಂದ್ರೆ ನಾವು ಎಷ್ಟು ಪುಣ್ಯ ಮಾಡಿರ್ಬೇಕು ಈ ದೇವ್ರನ್ನ ನೋಡೋದಕ್ಕೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಕೊನೆಗೂ ನಾವು ಬಂದಿದ್ದೀವಿ, ಇವಾಗ ದೇವಸ್ಥಾನದ ಹತ್ರ ಎಂಟ್ರಿ ಆಗ್ತಾ ಇದೀವಿ. ಇನ್ನು ಕೆಲವೇ ನಿಮಿಷದಲ್ಲಿ ನಾವು ದೇವಸ್ಥಾನನ ರೀಚ್ ಮಾಡ್ತೀವಿ. ಬನ್ನಿ ಇವಾಗ ಇನ್ನೂ ಸಾಕಷ್ಟು ಜನ ಬರೋರಿದ್ದಾರೆ, ಒಂದು 50% ಬಂದಿದ್ದಾರೆ ಇವಾಗ. ನೋಡಿ ಇನ್ನು ನೋಡಿ ಇಲ್ಲೂ ರೆಸ್ಟ್ ಮಾಡ್ತಾ ಕೂತಿದ್ದಾರೆ. ಇಲ್ಲಿ ನೋಡಿ, ಇಲ್ಲೂ ನೋಡಿ ಇನ್ನು ಹೆಂಗ್ ಹೋಗ್ತಾ ಇದ್ದಾರೆ ಮೇಲೆ ಅಂತ.
ಇದೆಯಾ ದೇವಸ್ಥಾನ?
ಕೊನೆಗೂ ಬಂದಿದ್ದೀವಿ ಈಗ ದೇವಸ್ಥಾನದ ಹತ್ರ. ಬನ್ನಿ, ಕೊನೆಗೂ ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ. ನಾವು ಹತ್ತಿ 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 ಅಂತೂ ಮುಖದಲ್ಲಿ ಬೆವರು ಬರ್ತಾ ಇದೆ ಗುರು. ಹಬ್ಬ ಕಾಡೊಳಗಡೆ ಇರುವ ದೇವಸ್ಥಾನ ನೋಡೋದಕ್ಕೆ ಪುಣ್ಯ ಪಡೆದಿರ್ಬೇಕು. ಹಾಗಾಗಿ ಬನ್ನಿ, ನಾನು ಬರ್ತಾ ನಿಮ್ಮನ್ನೂ ಕರ್ಕೊಂಡ್ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ. ಬನ್ನಿ ನಮ್ಮ ಅಕ್ಕವರು ನೋಡಿ ಇಲ್ಲೇ ಚಪ್ಪಲಿಗಳನ್ನ ಬಿಡ್ತಾ ಇದ್ದಾರೆ ಇವಾಗ. ಇನ್ನು ಮೇಲೆ ಹೋದ್ರೆ ದೇವಸ್ಥಾನದ ಮೇಲೆ ಬಿಡೋಕ್ಕಾಗಲ್ಲ ಅಂತ ಎಲ್ಲ ಇನ್ನು ಕೆಳಗಡೆನೆ ಕೂಡ ಚಪ್ಪಲಿಗಳನ್ನ ಬಿಡ್ತಾ ಇದ್ದಾರೆ. ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾರ ಬಂಡೆ, ಆ ಬೆಟ್ಟದ ಮೇಲೆ ಹೋಗ್ಬೇಕು. ನೋಡಿ ಹೆಂಗ್ ಹತ್ತಾ ಇದ್ದಾರೆ ಅಂತ ನೋಡಿ.
ಮೇಲ್ಗ ಮೇಲ್ಗ
ಅಲ್ಲಿ ಹತ್ಕೊ ಬಂದಿದ್ದೀವಿ ಇವಾಗ. ಇನ್ನು ಸಾಕಷ್ಟು ಜನ ಆಲ್ರೆಡಿ ಹತ್ತಿ ಅಲ್ಲೆಲ್ಲ ಕೂತಿದ್ದಾರೆ, ಇನ್ನೂ ಹತ್ತಾ ಇದ್ದಾರೆ. ನೋಡಿ ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಎಲ್ಲರೂ ಬಂದಿದ್ದಾರೆ ಇಲ್ಲಿಗೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಬನ್ನಿ, ಇನ್ನು ಮೇಲೆ ಹೋಗೋದಿದೆ, ಇನ್ನು ಸಾಕಷ್ಟು ವಿಷಯನ ಇಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವಾಗ ನಾವು ಚಪ್ಪಲಿನ ಇಲ್ಲಿ ಎಲ್ಲಾದರೂ ಬಿಟ್ಟು ಇಲ್ಲಿಂದ ಹೋಗೋಣ ಮೇಲೆ. ಇವಾಗ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು ದೃಶ್ಯದಲ್ಲಿ ಡೀಪ್ ಇದೆ, ನಿಮಗೆ ಎದುರುಗಡೆ ದೊಡ್ಡ ಬೆಟ್ಟ ಕಾಣಿಸ್ತದೆ. ಈ ಬೆಟ್ಟದಿಂದ ನಮಗೆ ಪೂಜೆ ಮಾಡೋಕ್ಕಾಗ್ಬೋದು, ಮತ್ತು ಅಡುಗೆ ಮಾಡೋಕ್ಕಾಗ್ಬೋದು, ನೀರು ಸಿಗುತ್ತೆ. ಇದು ತುಂಬ ವರ್ಷದಿಂದ ಇದೇ ಥರ ನಡ್ಕೊಬಂದಿದೆ. ಬನ್ನಿ ಇವಾಗ ಆ ನೀರು ಬರುವಂಥ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಇವಾಗ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಬಂಡೆಯಿಂದನೇ ನೀರು ಬರೋದು. ನೋಡಿ ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನೋಡಿ ಸಾಕಷ್ಟು ಜನ ಸುತ್ತನೂ ಕೂಡ ಎಷ್ಟು ಉದ್ಭವ ಹಾಗೆ ಬರ್ತಾ ಇರೋದು ನೋಡಿ.
ಈ ಬಂಡೆಯಲ್ಲಿ ಉದ್ಭವ ಆಗಿರೋದು ನಾವು ಆಗ ಬರ್ತಾ ಇರೋದು.
ಅಲ್ಲಿ ಮೇಲೆ ದೇವಸ್ಥಾನ ಇರೋದು, ಅಲ್ಲಿ ಎಲ್ಲ ಕೂತ್ಕೊಂಡಿದ್ದಾರೆ. ಇಲ್ಲೂ ಕೂಡ ಈ ಮಣ್ಣೆ ಈ ಮಣ್ಣೆ. ನಿಮಗೆ ಕಾಣಿಸ್ತಾ ಇರ್ಬೋದು ದೃಶ್ಯದಲ್ಲಿ, ಮೇಲೆ ಬೆಟ್ಟ ಇದೆ. ಅಲ್ಲಿ ನಮ್ಮ channaswamy orbu ದೇವರು ಹೊರಗಿರುವಂತ ದೃಶ್ಯ ಮೇಲೆ ದೇವಸ್ಥಾನ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ ಇಲ್ಲಿ ತಳಿಗೆ ಮಾಡ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ವಿಷಯನ ಇಲ್ಲಿ ತಿಳಿಸ್ತೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ನಮ್ಮ ಊರಿನಿಂದ ಅಕ್ಕಪಕ್ಕದಿಂದ ಊರಿಂದ ಎಷ್ಟು ಜನ ಬಂದಿದ್ದಾರೆ ಈ ದೇವಸ್ಥಾನಕ್ಕೆ ಅಂತ. ಇನ್ನು ಸಾಕಷ್ಟು ನಮಗೆ ಇಲ್ಲಿ ಬಂಡೆಯಿಂದ ನೀರು ಬರುತ್ತೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇನ್ನು ಅದ್ರ ಮಾಹಿತಿನ ಇನ್ನೂ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಇನ್ನೂ ನೋಡಿ ಎಷ್ಟು ಸಾಕಷ್ಟು ಜನ ಬಂದಿದ್ದಾರೆ. ಇಲ್ಲಿಂದ ಕೂಡ ಮೇಲೆ ಹತ್ತಬೇಕು ಬೆಟ್ಟನ, ಅಲ್ಲಿ ದೇವಸ್ಥಾನ ಇದೆ. ಬನ್ನಿ ಇವಾಗ. ನೋಡಿ ಇನ್ನೂ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಇನ್ನು ಕೆಳಗಡೆನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ಸಾಗರ ಜನ ಬಂದಿದ್ದಾರೆ. ನೋಡಿ ಬಂಡೆ ಮೇಲಿರೋದು ದೇವಸ್ಥಾನ ಇದು. ಹಾಗಾಗಿ ಬನ್ನಿ ನೋಡಿ ಎಷ್ಟು ಸಾಗರ ಜನ ಬಂದಿದ್ದಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.